ಶ್ರೀ ಗುರುಭ್ಯೋ ನಮಃ. ಶ್ರೀ ಗಣೇಶ ಶಾರದಾಭ್ಯೋ ನಮಃ. ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಚ ಧೀಮಹಿ ತನ್ನೋ ದುರ್ಗಿ ಪ್ರಚೋದಯಾತ್. ಶ್ರೀ ದುರ್ಗಾ ಕವಚದಿಂದ ಇಪ್ಪತ್ತರಿಂದ ಇಪ್ಪತ್ತ್ ಮೂರರವರೆಗೂ ಶ್ಲೋಕಗಳು ಮತ್ತು ಅದರ ಅರ್ಥ. ಶಿಖಾಮುದ್ಯೋತಿನಿ ರಕ್ಷೇದುಮಾರ್ಮೂರ್ಧ್ನಿ ವ್ಯವಸ್ಥಿತ ಮಾಲಾಧರಿ ಲಲಾಟೆ ಚ ಭ್ರುವೌ ರಕ್ಷೇದ್ಯಶಸ್ವಿನಿ. ಎಲೈ ದೇವಿಯೇ, ನೀನು ನನ್ನ ಅಂಗಾಂಗಗಳನ್ನು ಕಾಪಾಡು. ಶಿಖಾಸ್ಥಾನವನ್ನು ಉದ್ಯೋತಿನಿ ಎಂಬ ಹೆಸರಿನಿಂದಲೂ, ಮೂರ್ಧ್ನಿಯನ್ನು ಉಮಾ ಎಂಬ ಹೆಸರಿನಿಂದಲೂ, ಲಲಾಟವನ್ನು ಮೂಲಾಧಾರಿಯಾಗಿಯೂ, ಭ್ರುವಗಳನ್ನು ಯಶಸ್ವಿನಿ ಎಂಬ ಹೆಸರಿನಿಂದಲೂ ಕಾಪಾಡು. ತ್ರಿನೇತ್ರಾ ಚ ಭ್ರುವೋರ್ಮಧ್ಯೆ ಯಮಗಂಠಾ ಚ ನಾಸಿಕೆ ಶಂಕಿನಿ ಚಕ್ಷುಷೋರ್ಮಧ್ಯೆ ಶ್ರೋತ್ರಯೋರ್ದ್ವಾರವಾಸಿನಿ. ಹುಬ್ಬುಗಳ ಮಧ್ಯದ ಪ್ರದೇಶವನ್ನು ತ್ರಿನೇತ್ರಿಯಾಗಿಯೂ, ನಾಸಿಕಾಗ್ರವನ್ನು ಯಮಗಂಠಾರೂಪದಲ್ಲಿಯೂ, ಚಕ್ಷುರ್ಮಧ್ಯವನ್ನು ಶಂಖಿನಿ ರೂಪದಲ್ಲಿಯೂ, ಶ್ರೋತ್ರಗಳನ್ನು ದ್ವಾರವಾಸಿನಿಯಾಗಿ ಕಾಪಾಡು. ಕಪೋಲೌ ಕಾಲಿಕಾ ರಕ್ಷೇತ್ ಕರ್ಣಮೂಲೇ ತು ಶಾಂಕರಿ ನಾಸಿಕಾಯಾಂ ಸುಗಂಧಾ ಚ ಉತ್ತರೋಷ್ಠೇ ಚ ಚರ್ಚಿಕಾ. ಕಪೋಲವನ್ನು ಕಾಳಿ ರೂಪದಿಂದಲೂ, ಕರ್ಣಮೂಲವನ್ನು ಶಾಂಕರಿಯಾಗಿಯೂ, ನಾಸಿಕವನ್ನು ಸುಗಂಧ ಎಂಬ ಹೆಸರಿನಿಂದಲೂ, ಊರ್ಧ್ವಷ್ಟವನ್ನು ಚರ್ಚಿಕಾ ರೂಪದಲ್ಲಿಯೂ ಕಾಪಾಡು. ಅಧರೇ ಚಾಮೃತಕಲಾ ಜಿಹ್ವಾಯಾಂಚ ಸರಸ್ವತಿ ದಂತಾನ್ ರಕ್ಷತು ಕೌಮಾರಿ ಕಂಠದೇಶೇ ತು ಚಂಡಿಕಾ. ತುಟಿಗಳನ್ನು ಅಮೃತಕಲಾದಿಂದಲೂ, ನಾಲಿಗೆಯನ್ನು ಸರಸ್ವತಿಯು, ದಂತಗಳನ್ನು ಕೌಮಾರಿಯಾಗಿಯೂ, ಕಂಠಮಧ್ಯವನ್ನು ಚಂಡಿಕಾ ರೂಪದಲ್ಲಿಯೂ ಕಾಪಾಡು. ಓಂ ದುಂ ದುರ್ಗಾಯೇ ನಮಃ.